ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Naadi. ಹಾಗೆ ಫೆಬ್ರವರಿ ಹತ್ತನೇ ತಾರೀಕು ನಮ್ಮ ವಾಸ್ತು ತರಗತಿ ಇರುತ್ತೆ. ಸೊ ಆಸಕ್ತಿ ಇರೋರು ಜಾಯ್ನ್ ಆಗಿ. ಆರು ದಿವಸದ ಕ್ಲಾಸ್ ಇರುತ್ತೆ. ಕಂಪ್ಲೀಟ್ ವಾಸ್ತು ಬಗ್ಗೆ ಹೇಳ್ಕೊಟ್ಟು ಒಂದು ಪ್ರಿಂಟೆಡ್ ಪುಸ್ತಕನೂ ಕೂಡ ಕೊಡ್ತೀನಿ ರೆಫರ್ ಮಾಡೋಕ್ಕೆ. ಆಲ್ರೆಡಿ ಹೇಳಿದ್ದೀನಿ, ಮೂರು ರೆಫರೆನ್ಸಲ್ಲಿ ನಾವು ರೆಮಿಡಿನ ತಿಳ್ಕೊಬೋದು. ಮೊದಲನೇ ರೆಮಿಡಿ ಕಲರ್ ಥೆರಪಿ ಇರುತ್ತೆ, ಎರಡನೇದು ಮೆಟಲ್ ಎನರ್ಜಿ ಅಂತ ತಗೊಳ್ತೀವಿ, ಮೂರನೇದು ಪಿಕ್ಚರ್ ಎನರ್ಜಿ ಅಂತ ನಾವು ಕರಿತೀವಿ, ಸ್ಪಿರಿಟ್ಸ್, ಪಿಕ್ಚರ್ ಸ್ಪಿರಿಟ್ಸ್ ಅಂತಲೂ ಕರಿತೀವಿ ನಾವು. ಸೊ ಆಸಕ್ತಿ ಇರೋರು ಫೆಬ್ರವರಿ ಹತ್ತಕ್ಕೆ ಇದು ಮಾಡಿ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಹಾಗೆ ನೂರ ಆರನೇ ಬ್ಯಾಚು ಮಾರ್ಚ್ ಹದಿನೈದಕ್ಕೆ ನಾವು ಮಾಡ್ತಾಯಿದ್ದೀವಿ. ಸೊ ನೂರ ಆರನೇ ಬ್ಯಾಚು ಮಾರ್ಚ್ ಹದಿನೈದು, ಫಿಫ್ಟೀನ್ ಡೇಸ್ ಕ್ಲಾಸಸ್ ಇರ್ತಕ್ಕಂಥದ್ದು ಜ್ಯೋತಿಷ್ಯದಲ್ಲಿ. ಸೊ ಕರೆಗಳನ್ನ ತೊಗೊಂಡೋಗೋಣ. ನಮಸ್ಕಾರ.
ನಮಸ್ಕಾರ ಗುರುಜಿ, ನಾನು ಗೋಕಾಕದಿಂದ ಮಾತಾಡ್ತಿದ್ದೀನಿ.
ಹಾಂ ಹೇಳಿ. ಹಾಂ ಹೇಳಿ ಹೇಳಿ.
ನನ್ನ ಬಗ್ಗೆನೇ ಕೇಳ್ಬೇಕಾಗಿತ್ತು. ಹಾಕ್ರಿ.
ಯಾವುದಕ್ಕೆ ಹೇಳಿ, ಕರೆಕ್ಟಾಗಿ ಸ್ಪಷ್ಟವಾಗಿ ಮಾತಾಡ್ತಾ ಇಲ್ಲ.
ಅಂದ್ರೆ ಗೌರ್ಮೆಂಟ್ ಎಕ್ಸಾಮ್ ಬರಿತಾ ಇದ್ದೀನಿ, ಅದ್ರ ಬಗ್ಗೆ ಕೇಳ್ಬೇಕು.
ಹಾಂ ಹೇಳಿ, ಯಾವುದ್ರ ಬಗ್ಗೆ? ಏನು ಪ್ರಶ್ನಾಶಾಸ್ತ್ರಕ್ಕೆ ಹೋಗ್ತೀರಾ, ನಿಮ್ಮ ಜಾತಕ ಹಾಕ್ತೀರಾ? ಕರೆಕ್ಟಾಗಿ ಹೇಳಿ.
ಪ್ರಶ್ನಾಶಾಸ್ತ್ರ.
ಹಾಂ ನಂಬರ್ ಹೇಳಿ. One to two forty nine
ಹದಿನಾಲ್ಕು ರೀ, ಫೋರ್ಟೀನ್.
ಹದಿನಾಲ್ಕು. ಓಕೆ, ಏಜ್ ಎಷ್ಟು ನಿಮಗೆ?
ನನ್ನ ಗೌರ್ಮೆಂಟ್ ಎಕ್ಸಾಮ್ ಬರಿತಾ ಇದ್ನ, ಆಕೈತೆ ಇಲ್ಲ ಅಂತ ಕೇಳ.
ಹತ್ತನೇ ಮನೆ ಲಾಭಾಂಶ ತೋರಿಸ್ತಾ ಇದೆ, ಅಂದರೆ ಚೆನ್ನಾಗಿ ಬರೀತೀರಾ ಅಂತೆಲ್ಲ ತೋರಿಸ್ತಾ ಇದೆ. ಹನ್ನೊಂದು ಹನ್ನೊಂದು ಎಲ್ಲೂ ಕೂಡ ಇದರ ಇನ್ವಾಲ್ವ್ಮೆಂಟಲ್ಲಿ ಸೂರ್ಯ ಅಥವಾ ಚಂದ್ರ ಇರಬೇಕು. ಗ್ರಹಗಳಲ್ಲಿ ಸೂರ್ಯ ಅಥವಾ ಚಂದ್ರ ಬರಬೇಕು, ಇನ್ವಾಲ್ವ್ಮೆಂಟ್ ಇರಬೇಕು. ಸೂರ್ಯ ಚಂದ್ರ ಇನ್ವಾಲ್ವ್ಮೆಂಟ್ ಇಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ. ಕೊನೆಯಲ್ಲಿ ಬರ್ತಕ್ಕಂಥ ಒಂದು ಕಾಂಬಿನೇಷನಲ್ಲಿ ಇಲ್ಲಿ three one eight combination success ಬರಬೇಕು. ಟೆನ್ನು ಲೆವೆನ್ನು ಸ್ವಲ್ಪ ಇದು ಇಂಡಿಕೇಷನ್ನು ಸ್ವಲ್ಪ ಕಷ್ಟ ಅಂತ ತೋರಿಸ್ತಾ ಇದೆ ಮೊದಲಲ್ಲಿ. ಯಾವಾಗ ಆಗಬಹುದು ಅಂತ ನಾವು ನೋಡಿದಾಗ, ನಾವು ಜಾಬ್ ವಿಚಾರದಲ್ಲಿ ನೋಡಿದಾಗ ಇಲ್ಲಿ ದಶ ನಮಗೆ ಆಶೀರ್ವಾದ ಮಾಡ್ತಾ ಇದೆ, ಒಂಬತ್ತು ಒಂಬತ್ತು ಅಂತ ಆಶೀರ್ವಾದ ಖಂಡಿತ ಇದೆ. ಭುಕ್ತಿಗಳಲ್ಲಿ ಲೆವೆನ್ ಎಂಡಿಂಗಲ್ಲಿದೆ, ಸ್ವಲ್ಪ ಲಾಭಾಂಶ ನೀವು ಪ್ರಶ್ನೆಶಾಸ್ತ್ರದಲ್ಲಿದೆ. ಟೆನ್ ಕಾಂಬಿನೇಷನ್ ಬರದೇ ಇರೋದ್ರಿಂದ ಸ್ವಲ್ಪ ಟಫ್ ಇದೆ. ಶುಕ್ರ ಮತ್ತು ಚಂದ್ರ ಎರಡ ವಿಚಾರದಲ್ಲಿ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಸದ್ಯಕ್ಕೆ ಪರಿಸ್ಥಿತಿ ಸ್ವಲ್ಪ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಚಾನ್ಸಸ್ಸು ನಿಮಗೆ ಸದ್ಯಕ್ಕೆ ಇವಾಗಿದೆ till two thousand twenty six ಫೆಬ್ರವರಿವರೆಗೂ. ಅಂದರೆ ಈ ರಾಹು ಕಾಂಬಿನೇಷನ್ ಬಂದಾಗ ಹನ್ನೊಂದು ಹತ್ತು ಕಾಂಬಿನೇಷನ್ ಬಂದಾಗ two thousand twenty six February ಒಳಗಡೆ ಹಾಗೇ ಆಗುತ್ತೆ. ಟೆನ್ಷನ್ ತೊಗೊಳ್ಬೇಡಿ ಟೆನ್ ಇರೋದ್ರಿಂದ. ಇಲ್ಲಿ ನಿಮಗೆ ಸಜೆಷನ್ ಕೊಡ್ತಕ್ಕಂಥ ಒಂದು ವಿಚಾರದಲ್ಲಿ ಲೆವೆನ್ ಟೆನ್ ಕಾಂಬಿನೇಷನ್ ಭಾಳ ಅದ್ಭುತವಾಗಿರ್ತಕ್ಕಂಥ ಗ್ರಹ ಬಂದ್ಬಿಟ್ಟು ಶನಿ ಬರ್ತಾ ಇದೆ.
ಸ್ವಲ್ಪ ಶನಿಯ ಮಂತ್ರಗಳನ್ನು ಹೆಚ್ಚಾಗಿ ಹೇಳ್ಕೊಳ್ಳಿ. ಓಂ ಶ್ರೀ ಶನೇಶ್ವರಾಯ ಸ್ವಾಹ. ಒಂದು ಬಲಗೈಗೆ ಒಂದು ಕೆಂಪು ಒಂದು ಕರಿ ದಾರ ಕಟ್ಕೊಳ್ಳಿ, ಖಂಡಿತ ಸಹಾಯ ಹೆಲ್ಪ್ ಆಗುತ್ತೆ. ಸ್ವಲ್ಪ ಹುರುಳಿ ಕಾಳನ್ನು ದಾನ ಮಾಡಿ, ಸಕ್ಸಸ್ ತೋರಿಸ್ತಾ ಇದೆ ಒನ್ ಆ್ಯಂಡ್ ಹಾಫ್ ಇಯರ್ ಆದಮೇಲೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ.
ಗುರುಜಿ ನಮಸ್ಕಾರ, ನಾನು ನಿತಿನ್ ಸುಬ್ರಹ್ಮಣ್ಯ ಅಂತ.
ಹಾಂ ಹೇಳಿ, ಏನು ಕೇಳಬೇಕು?
ಪ್ರಶ್ನೆಶಾಸ್ತ್ರ ಕೇಳಬೇಕಿತ್ತು, ನಾನು ಉದ್ಯೋಗದ ಕೇಳಬೇಕಿತ್ತು.
ಹಾಂ ಹಾಂ ಉದ್ಯೋಗ ಏನು, ಯಾವುದ್ರ ಬಗ್ಗೆ, ಯಾವ ಥರ ಉದ್ಯೋಗ ಅಂತ ಕೇಳ್ತಾ ಇದ್ದೀರಾ, ಯಾವುದ್ರ ವಿಚಾರದಲ್ಲಿ?
ಗುರುಜಿ ಈಗ ಡಿಪ್ಲೊಮಾ ಆಗಿದೆ ಕಂಪ್ಯೂಟರ್ ಸೈನ್ಸು.
ಹ್ಞೂ ಸರಿ.
ಬಿ ಇ ಮಾಡ್ಬೋದಾ ಇಲ್ಲ ಕೆಲಸ ಹೋಗ್ಬೋದಾ ಅಂತ?
ಬಿ ಇ ಮಾಡ್ಬೋದಾ, ಕೆಲಸಕ್ಕೆ ಹೋಗ್ಬೋದಾ? ಸರಿ, ಫೋರ್ತ್ ಕಸ್ಪು ಟೆಂತ್ ಕಸ್ಪ್ ಎರಡು ನೋಡೋಣ. ನಂಬರ್ ಹೇಳಿ. One to two forty nine.
ಹಾಂ, ಇಪ್ಪತ್ತೈದು ಎಂಟು ಎರಡು ಸಾವಿರದ ಐದು ಗುರುಜಿ.
ಪ್ರಶ್ನಾಶಾಸ್ತ್ರ ಅಂತೀರ ಮತ್ತು ಡೇಟ್ ಹೇಳ್ತೀರ, ಯಾಕೆ ನೀವೇ ಕನ್ಫ್ಯೂಷನ್ ಇದ್ದೀರಲ್ಲ?
ಎಂಟು ಎರಡು ಸಾವಿರದ ಐದು.
ನೀವು ಪ್ರಶ್ನಾಶಾಸ್ತ್ರ ಅಂದರೆ ಅಲ್ವಾ?
ಹಾಂ ಗುರುಜಿ.
ಹಾಂ, ಒನ್ ಟು ಟೂ ಫಾರ್ಟಿ ಒಂದು ನಂಬರ್ ಹೇಳಿ. ಒನ್ ಟು ಟೂ ಫಾರ್ಟಿ ಒಂದು ನಂಬರ್ ಹೇಳಿ.
ಹಾಂ, ಟೂ ಗುರುಜಿ.
ಟು. ಸ್ವಲ್ಪ ಏನು ಪ್ರಶ್ನೆ ಕೇಳ್ತೀರ ಕರೆಕ್ಟಾಗಿ ಯೋಚನೆ ಮಾಡಿ ಕೇಳಿ, ಅರ್ಥ ಆಯ್ತಾ? ಕೇಳೋದೊಂದು, ನೀವು ಮಾಡ್ತಾ ಇರೋದೊಂದು. ಪ್ರಶ್ನಾಶಾಸ್ತ್ರ ಕೇಳಿದಾಗ one to two forty nine. ಹತ್ತನೇ ಕಸ್ಪು ಒಂಬತ್ತು ಹನ್ನೊಂದು ನಾಲ್ಕು, ನಾಲ್ಕು ಎಜುಕೇಷನು ಕೊಡುತ್ತೆ. ನಾಲ್ಕು ಕಸ್ಪ್ ನೋಡೋಣ. ನಾಲ್ಕರಲ್ಲಿ ನಿಮಗೆ ಅದೇ ಮರ್ಕ್ಯುರಿ ರಿಪೀಟ್ ಆಗಿದೆ. ಎಜುಕೇಷನ್ಗೆ ಹೋಗೋದೇ ಒಳ್ಳೆಯದು. ಎಜುಕೇಷನ್ ನಿಮಗೆ ಹೆಚ್ಚಿನ ಲಾಭಾಂಶ ಕೊಡುತ್ತೆ. ಎಜುಕೇಷನ್ ಇಂಜಿನಿಯರಿಂಗ್ ಏನೋ ಮಾಡಬೇಕು ಅಂತಿರಲ್ಲ, ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ದಯಮಾಡಿ ಎಜುಕೇಷನ್ಗೆ ಹೋಗಿ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಕ್ಸಸ್ ಆಗೇ ಆಗುತ್ತೆ. ಸ್ವಲ್ಪ ಒಳ್ಳೆ ಕಾಲೇಜ್ ಸಿಗೋದು ಸ್ವಲ್ಪ ಕಷ್ಟ, ರೆಟ್ರೋಗ್ರೇಡ್ ಸ್ವಲ್ಪ ನಿಧಾನ ಆಗುತ್ತೆ, ಬಟ್ ಆದರೂ ಗ್ರೀನ್ ಬಂದಿರೋದ್ರಿಂದ ಸಕ್ಸಸ್ ಗ್ಯಾರಂಟಿ. ಎಲ್ಲ ಮೂರೂ ಕೂಡ ಗ್ರೀನ್ ಬಂದಿರೋದ್ರಿಂದ ಒಳ್ಳೆಯದು. ಹಾಗೆ ನಾನು ಹೇಳ್ದಂಗೆ ಫೆಬ್ರವರಿ ಹತ್ತನೇ ತಾರೀಕು ನಮ್ಮ ವಾಸ್ತು ಕ್ಲಾಸಸ್ ಇರುತ್ತೆ. ಹಾಗೆ ಮಾರ್ಚ್ ಫಿಫ್ಟೀನ್ತ್ ಬಂದ್ಬಿಟ್ಟು ನಮ್ಮ ನೂರ ಆರನೇ ಬ್ಯಾಚ್ ಇರ್ತಕ್ಕಂಥದ್ದು. ಕರೆ ಮಾಡಬೇಕಾದ್ರೆ ಪ್ರಶ್ನಾಶಾಸ್ತ್ರ ಬೇಕು ಅಂತಂದರೆ ಒಂದರಿಂದ ಇನ್ನೂರ ನಲವತ್ತೊಂಬತ್ತು ಒಂದು ಸಂಖ್ಯೆ ಹೇಳಿ. ನಾವು ಜಾತಕದಲ್ಲೇ ನೋಡ್ತೀವಿ ಅಂತಂದರೆ ನಿಮ್ಮ date of birth, time of birth, place of birth ಹೇಳಿ. ಮುಂದಿನ ಕರೆ. ನಮಸ್ಕಾರ, ಹೇಳಿ ಸರ್, ಬೇಗ ತಗೊಳ್ಳೋಣ.
ನಮಸ್ಕಾರ ಗುರುಜಿ. ಹಾಂ ಸರ್ ಗುರೂಜಿ, ಅದೇ ಪ್ರಶ್ನೆಶಾಸ್ತ್ರ ಕೇಳಬೇಕಾಗಿತ್ತು. ನಾನು ಒಂದು ಸಾಫ್ಟ್ವೇರ್ ಉದ್ಯೋಗದಲ್ಲಿದ್ದೀನಿ, ಬಟ್ ಜಾಬ್ ಸೆಕ್ಯೂರಿಟಿ ಅಷ್ಟು ಅದ್ರಲ್ಲಿ ಇಲ್ಲ.
ಹಾಂ ಸೂಪರ್. ಹ್ಞೂ ಹ್ಞೂ okay, one to two forty ಒಂದು ನಂಬರ್ ಹೇಳಿ.
ಏಯ್ಟೀನ್ ಗುರುಜಿ.
ಈ ಟೈಮ್ ಪಾಸ್ ಅವ್ರು ಇರ್ತಾರೆ ಸರ್, ಅವರು ಖಾಲಿ ಕೂತಿರ್ತಾರೆ, ನಮ್ಮ ಟೈಮ್ನ ವೇಸ್ಟ್ ಮಾಡ್ತಾರೆ. ಈ ಥರ ಟಕ ಟಕ ಕೇಳಬೇಕು, ಹೋಗ್ತಾ ಇರಬೇಕು ಅಷ್ಟೇ. ಲೈಫಲ್ಲಿ ಮುಂದೆ ಓಡ್ತಾ ಇರಬೇಕು. ಕಾಲ ಒಂದು ಇವಾಗ ಒಂಬತ್ತು ಗಂಟೆ ಒಂಬತ್ತುವರೆಗೆ ನಾನು ಸ್ಟಾರ್ಟ್ ಮಾಡಿರೋದು ಮತ್ತೆ ರಿಟರ್ನ್ ಬರೋಲ್ಲ ಲೈಫಲ್ಲಿ. ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ, ಜೀವನ ಅಂದರೆ ಏನು ಅಂತ ಗೊತ್ತಿರಲ್ಲ. ಓಕೆ, ಜಾಬ್ ವಿಚಾರದಲ್ಲಿ ನೋಡಬೇಕು ಅಂದರೆ ಆಲ್ರೆಡಿ ಇರೋದ್ರಲ್ಲಿ ಸಿಕ್ಸ್ತ್ ಕಸ್ಪ್ ನೋಡ್ತೀವಿ. ಸ್ವಲ್ಪ ಎಫರ್ಟ್ ಜಾಸ್ತಿ ಹಾಕಬೇಕು. ಹನ್ನೊಂದು ಹನ್ನೊಂದು ಲಾಭಾಂಶ ಇದೆ. ಕೆಳಗಡೆ ಅಂಡರ್ಗ್ರೌಂಡಲ್ಲಿ ಒಂಬತ್ತಿರೋದ್ರಿಂದ ಬದಲಾವಣೆಯೂ ಸ್ವಲ್ಪ ಇಂಡೈರೆಕ್ಟಾಗಿ ತೋರಿಸ್ತಾ ಇದೆ ಸರ್. ಬದಲಾವಣೆ ಅಂತ ತೋರಿಸ್ತೀವಿ, ಚೇಂಜ್ ಅಂತ ತೋರಿಸ್ತೀವಿ. ಸ್ವಲ್ಪ ಎಫರ್ಟು ಮತ್ತು ಅಬ್ಸ್ಟಕಲ್ಸ್ ಮಂಗಳದಲ್ಲಿರೋದ್ರಿಂದ ತೊಗರಿ ಬೇಳೆನ ದಾನ ಮಾಡಿ. ಕಸ್ಪೇನು ಹೇಳುತ್ತೆ, ಒಂದು ಅದರದ್ದೊಂದು ಸ್ಟೋರಿ ಹೇಳುತ್ತೆ, ನಿಮ್ಮ ಒಂದು ಕೆಲಸದ ಒಂದು ಸ್ಟೋರಿ. ಇನ್ನೊಂದು ಪ್ರಶ್ನೆ ಏನೋ ಕೇಳಿದ್ರಲ್ಲ ಅದ್ರ ಜೊತೆ?
ಅದೇ ಜಾಬ್ ಸೆಕ್ಯೂರಿಟಿ ಇಲ್ಲ ಗುರುಜಿ. ಅವರು ಪ್ರಾಜೆಕ್ಟ್ ಕೊಟ್ಟಿದ್ದಾರೆ, ಬಟ್ ಒರಿಜಿನಲ್ ಪ್ರಾಜೆಕ್ಟ್ ಬಗ್ಗೆ ಇನ್ನೂ ನನ್ನ ಇನ್ಕ್ಲೂಡ್ ಮಾಡಿ.
ಓಕೆ, ಅದು ಒರಿಜಿನಲ್ ಪ್ರಾಜೆಕ್ಟ್. ಪ್ರಾಜೆಕ್ಟ್ಗೆ ನಿಮಗೆ ಸಿಕ್ಸು ಅಥವಾ ಟೆನ್ನೋ ಕಾಂಬಿನೇಷನ್ ಅಂತರ್ಭುಕ್ತಿಲಿ ಬರುತ್ತಾ ನೋಡೋಣ. ಚಂದ್ರನಲ್ಲಿ ಫೈವ್ ಇರೋದ್ರಿಂದ ಅಂತರ್ಭುಕ್ತಿ, that is the deciding factor. Eleven ನಿಮ್ಮನ್ನೇನು ತೆಗೆದಾಕೋದಿಲ್ಲ, ತಲೆ ಕೆಡಿಸ್ಕೊಬೇಡಿ. ಒನ್ ಸೆಲ್ಫು ಮತ್ತು ರಾಹು ಬಂದಾಗ ಹತ್ತು. ಸೊ ರಾಹು ಬರೋವರೆಗೂ ನಿಮಗೆ ಪ್ರಾಜೆಕ್ಟ್ ಸಿಗೋದು ಸ್ವಲ್ಪ ಕಷ್ಟ. ಆ ರಾಹು ಬರ್ತಕ್ಕಂಥ ಸಮಯ ನಿಮಗೆ ನೋಡಿ ಹೇಳ್ತೀನಿ. ರಾಹು ಟೂ ತೌಸಂಡ್ ಟ್ವೆಂಟಿ ಫೈವ್ ಈ ಟ್ವೆಂಟಿ ಸೆಕೆಂಡಿಂದನೇ ಬರುತ್ತಲ್ಲ ಸರ್, ಈ ಫೆಬ್ರವರಿಗೆ ಬಂದ್ಬಿಡುತ್ತೆ ನಿಮಗೆ. ಫೆಬ್ರವರಿಗೆ ನಿಮಗೆ ಬಂದ್ಬಿಡುತ್ತೆ. ಯಾಕೆಂದರೆ ಈಗ ಮಂಗಳ ಮುಗಿದೋಗುತ್ತಿದ್ದು, ಮಂಗಳ ಮುಗಿದೋದ್ಮೇಲೆ ಸ್ಟ್ರೈಟ್ ನಿಮಗೆ ರಾಹು ಕಾಂಬಿನೇಷನ್. ರಾಹು ಕಾಂಬಿನೇಷನ್ ಅಲ್ಟಿಮೇಟಾಗಿ ಲೆವೆನ್ ಟೆನ್ ಕಾಂಬಿನೇಷನ್ ಇದೆ. ಯಾಕೆಂದರೆ ಇದು ಫ್ರೂಟ್ ಅಂತ ಕರಿತೀವಿ. ಸ್ವಲ್ಪ ಏಯ್ಟ್ ಟೆಕ್ನಿಕಲ್ ಸೈಡ್ ಹೋಗೋದ್ರಿಂದ ಇದು ಸಕ್ಸಸ್ ಆಗುತ್ತೆ. ಯಾಕಂದರೆ ಯಾವ ಲೈನ್ ಹೋಗ್ತೀವಿ ಖಂಡಿತ ಆಗುತ್ತೆ, ಏನು ಟೆನ್ಷನ್ ತೊಗೊಬಿಡಿ. ಸದ್ಯಕ್ಕೆ ನಿಮಗೆ ಟೆನ್ಷನ್ ಹೋಗಬೇಕು ಅಂತಂತಂದರೆ ಅಲ್ಲಿ ಫಿಫ್ತ್ ಹೌಸ್ ಕೇತು ಬಾಳೆಹಣ್ಣನ್ನು ಗುರುವಾರ ಗುರುವಾರ ದಾನ ಮಾಡಿ ಫೆಬ್ರವರಿಯಿಂದ ನೀವು ಒಳ್ಳೆ ಟಾಸ್ಕಲ್ಲಿ ಇರ್ತೀರ. ಪ್ರಶ್ನಾಶಾಸ್ತ್ರ ಚೆನ್ನಾಗಿ ವರ್ಕ್ ಆಗುತ್ತೆ, ಒಳ್ಳೇದಾಗುತ್ತೆ. ಮುಂದಿನ ಕರೆಗೆ ಹೋಗೋಣ.
ಹಲೋ ಹಲೋ
ನಮಸ್ಕಾರ. ಹಾಂ ಹೇಳಿ
ಸರ್, ನಮಸ್ತೆ.
ಹೇಳಿ, ಬೇಗ ಬೇಗ ಹೇಳಬೇಕು. ನಮಸ್ಕಾರ ಎಲ್ಲ ಒಂದೇ ಸತಿ ಮಾಡಿಬಿಡಿ,
ಸರ್, ನಾನು ಹುಟ್ಟಿದ ದಿನಾಂಕ ಹದಿನಾಲ್ಕು ಐದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ಏಳು ನಲವತ್ತೊಂಬತ್ತು ರಾತ್ರಿ ಸರ್.
ನಾನೇನೂ ಹಾಕೊಂಡಿಲ್ಲ. ಸ್ವಲ್ಪ ನೀವು ಅದನ್ನು ನಿಧಾನ ಹೇಳಿ.
ಆರೋಗ್ಯದ ಬಗ್ಗೆ ಕೇಳಬೇಕಾಗಿತ್ತು
ನಮಸ್ಕಾರನ ನಿಧಾನ ಮಾಡ್ತೀರಾ, ಹೇಳೋದನ್ನು ಫಾಸ್ಟ್ ಮಾಡ್ತೀರಾ? ಹೇಳೋದನ್ನು ಹೇಳಿ, ಡೇಟ್ ಆಫ್ ಬರ್ತ್ ಹೇಳಿ ಇನ್ನೊಂದು ಸತಿ.
ಸರ್. ಹದಿನಾಲ್ಕು ಐದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ರಾತ್ರಿ ಏಳು ನಲವತ್ತೊಂಬತ್ತು,
ಹಾಂ ಹ್ಞೂ ಸಮಯ ಏಳು ನಲವತ್ತೊಂಬತ್ತು, nineteen forty nine. Okay, time. ಹುಟ್ಟಿದೂರು
ಬೆಂಗಳೂರು sir.
Bengaluru. So ಇವಾಗ ನಿಮಗೆ ಹೆಚ್ಚು ಕಮ್ಮಿ ಫಾರ್ಟಿ ಸಿಕ್ಸ್ ಇಯರ್ ನಡೀತಾ ಇದೆ.
ಹೌದು
ರಾಶಿ ಬಂದ್ಬಿಟ್ಟು ಧನುರ್ರಾಶಿ, ಮೂಲ ನಕ್ಷತ್ರ ಒಂದನೇ ಪಾದ.
ಹೌದು ಸರ್.
ಸದ್ಯಕ್ಕೆ ನಿಮಗೆ ಎರಡು ಸಾವಿರದ ಇಪ್ಪತ್ತೊಂದು ಆದಮೇಲೆ ಮಂಗಳ ದಶ ಸ್ಟಾರ್ಟ್ ಆಗಿದೆ. ಮಂಗಳ ದಶದಲ್ಲಿ four three nine five seven twelve. ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಇದ್ದರೂ ಲೇಟ್ ಲೇಟಾಗಿ ಸರೋಗುತ್ತೆ. ಏನು ಪ್ರಶ್ನೆ?
ಸರ್, ಅದೇ ಆರೋಗ್ಯ ಸರಿಗಿಲ್ಲ, ಅದಕ್ಕೋಸ್ಕರ ಕೇಳೋಣ ಅಂತ.
ಹ್ಞೂ ಮೆಡಿಟೇ ಮೆಡಿಕೇಷನಲ್ಲೇ ಇರಬೇಕು. ಯಾಕೆಂದರೆ ಫಿಫ್ತ್ ಹೌಸ್ ಇಲ್ಲಿ ನಾವು,
ಮೆಡಿಸಿನ್ನೇ ತಗೋಬೇಕು, ಅದು ಅದು ಬಿಟ್ಟು ಬೇರೆ ಏನಾದರೂ ಮಾಡ್ಬೋದಾ ಸರ್?
ಯಾಕೆಂದರೆ ಇಲ್ಲಿ ನಾನು ಈ ಲಾಂಗ್ ಟರ್ಮ್ ಅಂತ ಹೇಳ್ತೀವಿ. ಫೋರ್ತ್ ಹೌಸ್ ಬಂದಾಗ ನಿಮ್ಮ ದಶಾದಲ್ಲಿ ಫೋರ್ತ್ ಹೌಸ್ ಬಂದಾಗ ನಾಲ್ಕನೇ ಮನೆ ಅಂತ ಬಂದಾಗ ಲಾಂಗ್ ಟರ್ಮ್ ಇರುತ್ತೆ. ಯಾಕಂದ್ರೆ ನಾವು ನೋಡಿದ ತಕ್ಷಣ ಇದು ಏನಕ್ಕೆ ಅಂತ ಗೊತ್ತಾಗುತ್ತೆ. ನೆಕ್ಸ್ಟು ಇದಾದ ಮೇಲೆ ಬರ್ತಕ್ಕಂಥ ಮುಂದಿನ ಒಂದು ಜಾತಕನ ನಾವು ದಶಾನ ನೋಡಿದಾಗ ರಾಹು ಬಂದಾಗ ಇಲ್ಲಿ ಏನಾಗುತ್ತೆ, ಫೋರ್ ಮತ್ತು ಫೈವ್ ಇದನ್ನು ಸ್ವಲ್ಪ ಇಂಕ್ರಿಮೆಂಟ್ ಆಗಿ ಫೈವ್ ಮತ್ತು ಏಯ್ಟ್ ಬಂದಾಗ ಮೋಸ್ಟ್ಲಿ ಸರ್ಜರಿಗೆ ಹೋಗ್ತಕ್ಕಂಥ ಸಾಧ್ಯತೆ ಅಥವಾ ಒಂದು ಆಪ್ರೇಷನ್ನು ಅಥವಾ ಇನ್ನೂ ಸ್ವಲ್ಪ ಅದು ಕ್ರೋನಿಕ್ ಆಗ್ ಆಗುತ್ತೆ. ಕ್ರೋನಿಕ್ ಅಂದರೆ ಇನ್ನೂ ದೀರ್ಘ ಆಗ್ತಕ್ಕಂಥ ಸಾಧ್ಯತೆ ಸ್ವಲ್ಪ ಸ್ಟ್ರಾಂಗ್ ಆಗಿ ನಿಮ್ಮ ಜಾತಕ ತೋರಿಸ್ತಾ ಇದೆ. ಏನಾಗಿದೆ ಕೇಳ್ಬೋದಾ?
ಸರ್ ಏನಿಲ್ಲ, ಬರ್ತಾ ಬರ್ತಾ ವೀಕ್ ಆಗ್ತಾ ಇದ್ದೀನಿ. ಮೊದಲು ತುಂಬ ದಪ್ಪ ಇದ್ದೆ, ಈಗ ಪೂರ್ತಿ ಸಣ್ಣ ಆಗ್ತಾ ಇದ್ದೀನಿ ಸರ್.
ಎಲ್ಲ ಟೆಸ್ಟ್ ರಿಪೋರ್ಟಲ್ಲೂ ನೆಗೆಟಿವ್ ಬಂದಿದೆಯಾ ಅಥವಾ ಹಿಂಗೆ ಏನು ಬಂದಿದೆ?
ಏನು ತೊಂದರೆ ಇಲ್ಲ ಅಂತ ತೋರಿಸಿದೆ ಸರ್, ಎಲ್ಲನೂ ಮಾಡಿಸಿದ್ದೀನಿ ಟೆಸ್ಟ್ಗಳು.
ಹ್ಞೂ Okay, eight two five Jupiter, Rahu tenth house, five seven twelve ಇರ್ತಕ್ಕಂಥ ಗ್ರಹ, ಫೈವ್ ಸೆವೆನ್ ಟ್ವೆಲ್ ಶುಕ್ರ. Thyroid, P C O D ಎಲ್ಲ ಚೆಕ್ ಮಾಡಿಸಿದ್ರಾ?
ಹಾಂ, ಎಲ್ಲ ಮಾಡಿಸಿದ್ದೀನಿ ಸರ್, ಎಲ್ಲ ನಾರ್ಮಲ್ ಇದೆ.
ಯಾಕಂದರೆ ಇಲ್ಲಿ ರಾಹು ಬರೋದ್ರಿಂದ ಮುಂದೆ ಸ್ವಲ್ಪ ನನ್ನ ಪ್ರಕಾರ, ಯಾಕಂದರೆ ನೀವು ಒಂದು ಇನ್ನೊಂದು ಸತಿ ಇನ್ನೊಂದು ಒಂದೇ ಚೆಕ್ ಮಾಡಿದ್ರೆ ಒಂದು ಎರಡು ಮೂರು ಸತಿ ಬೇರೆ ಬೇರೆ ಹತ್ರ ಮಾಡಿಸಿದ್ದೀರಾ?
ಅದೇ ಸರ್, ಸ್ಕ್ಯಾನಿಂಗು, ಬ್ಲಡ್ ಚೆಕಪ್ಗಳು ಎಲ್ಲನೂ ಮಾಡಿಸಿದ್ದೀನಿ ಸರ್.
ಡಾಕ್ಟ್ರನ್ನ ಒಂದು ಸತಿ ಚೇಂಜ್ ಮಾಡಿ, ಯಾಕಂದರೆ ನನ್ನ ಸಜೆಷನ್ನು. ಯಾಕಂದರೆ ಫೋರ್ ತ್ರೀ ನೈನ್ ಇಲ್ಲಿ ಹೆಲ್ತು, ಬಟ್ ಆದರೆ ಈಗ ಸದ್ಯಕ್ಕೆ ನಿಮಗೇನು ಎಫೆಕ್ಟ್ ಏನೂ ಆಗೋದಿಲ್ಲ. ಬಟ್ ರಾಹು ಬಂದಾಗ ಎಫೆಕ್ಟು ಸ್ವಲ್ಪ ಜಾಸ್ತಿ ಇದೆ. ಅದಕ್ಕೆ ಸ್ವಲ್ಪ ನೀವು ಕಡಲೆಕಾಳು ಅಥವಾ ಅರಿಶಿಣವನ್ನು ದಾನ ಮಾಡ್ತಾನೇ ಬನ್ನಿ, ಅದು ಕಮ್ಮಿ ಆಗುತ್ತೆ. ಪ್ರತಿ ಗುರುವಾರ ಸಾಧ್ಯವಾದರೆ ಮಾರ್ಕೆಟು, ನೀವಿರ್ತಕ್ಕಂಥ ಜಾಗದಲ್ಲಿ ಮಾರ್ಕೆಟ್ ಏನಂತ ನಾವು ಕರಿತೀವಿ, ಮಾರ್ಕೆಟ್ಗೆ ನೀವು ಅಡ್ಡಾಡಬೇಕು. ಪ್ರತಿ ಗುರುವಾರ ಮಾರ್ಕೆಟ್ ಅಡ್ಡಾಡಿ ನಿಮಗೆ ಆರೋಗ್ಯ ಸ್ವಲ್ಪ ವೃದ್ಧಿಯಾಗುತ್ತೆ. ಬಲಗೈ ಒಂದು ಮಧ್ಯದ ಬೆಳಗ್ಗೆ ಒಂದು ಜಿರ್ಕಾನ್, ಬ್ಲೂ ಜಿರ್ಕಾನ್ ಅಂತ ಬರುತ್ತೆ, ನಮ್ಮ ಆಫೀಸಲ್ಲಿ ಸಿಗುತ್ತೆ, ಅದನ್ನು ಧರಿಸ್ಕೊಳ್ಳಿ. ರಾಹು ಬಂದಾಗ ಇವೆಲ್ಲ ಕಂಟ್ರೋಲ್ ಆಗುತ್ತೆ, ಹೆಚ್ಚಿನ ಸಮಸ್ಯೆ ಆಗೋದಿಲ್ಲ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ನಮಸ್ತೆ ಗುರೂಜಿ.
ಹೇಳಿ.
ನಮ್ಮ ಅಳಿಯನ ಬಗ್ಗೆ ಕೇಳಬೇಕು.
ನಿಮ್ಮ ಅಳಿಯ
ಪ್ರಶ್ನೆ ಶಾಸ್ತ್ರ
ನಮ್ಮ one two two forty one number twenty nine.
twenty nine, ಪ್ರಶ್ನೆ ಶಾಸ್ತ್ರ ಟ್ವೆಂಟಿ ನೈನ್.
ಯಾವ ವಿಚಾರ?
ಅವರು ನನ್ನ ಮಗಳಿಗೆ ನಾವು ಲವ್ ಮ್ಯಾರೇಜ್ ಮಾಡ್ಕೊಂಡಿದ್ದಾರೆ. ಅವನು ಚೆನ್ನಾಗಿ ನೋಡ್ತಾನ ನನ್ನ ಮಗಳಿಗೆ.
ಮ್ಯಾರೇಜ್ ಅಷ್ಟೇನಾ? ಓಕೆ, ಮ್ಯಾರೇಜ್ ನೋಡೋಣ. ಸೆವೆಂತ್ ಕಸ್ಪು ಸ್ಟೋರಿ ಹೇಳುತ್ತೆ, ಅದು ಯಾವಾಗ ಎಫೆಕ್ಟ್ ಆಗುತ್ತೆ ಅದು ಆಮೇಲೆ ನೋಡ್ತೀವಿ. ಸೆವೆಂತ್ ಕಸ್ಪಲ್ಲಿ ಹನ್ನೊಂದು ಎರಡು ಮ್ಯಾರೇಜಲ್ಲಿ ಸ್ವಲ್ಪ ಲೈಟಾಗಿ ಕಿರಿಕಿರಿ ಇರುತ್ತೆ, ಅಂಥದ್ದೇನು ಮೇಜರ್ ಪ್ರಾಬ್ಲಮ್ ಇಲ್ಲ. ಓಕೆ, ಆದರೆ ಸ್ವಲ್ಪ ಆ್ಯಟಿಟ್ಯೂಡ್ ಜಾಸ್ತಿ ಅಂತ ಹೇಳ್ತೀವಿ, ಆ್ಯಟಿಟ್ಯೂಡ್ ಅಂತ ಕರಿತೀವಿ.
ಹ್ಞೂ ಹ್ಞೂ.
ಸ್ವಲ್ಪ ಅಹಂ ಅಹಂ ಜಾಸ್ತಿ, ಯಾಕೆಂದರೆ ಟೆನ್ ಒನ್ ಸಿಕ್ಸು ಸ್ವಲ್ಪ ಅಹಂ ಜಾಸ್ತಿ. ಬಟ್ ಲೆವೆನ್ ಇರೋದ್ರಿಂದ ಟೂ ಇರೋದ್ರಿಂದ ಸ್ವಲ್ಪ ವೈವಾಹಿಕ ಜೀವನ ಹಿಡಿದಿಟ್ಕೊಳ್ಳುತ್ತೆ. ಸ್ವಲ್ಪ ಕಿರಿಕಿರಿ ರೆಟ್ರೋಗ್ರೇಡಿಂದ ಇದ್ದೇ ಇರುತ್ತೆ, ಬಟ್ ಆದರೆ ಏನು ಬಿಟ್ಟು ಹೋಗ್ತಕ್ಕಂಥದ್ದು ಅದು ಯಾವುದೂ ಇಲ್ಲ. ಇದು ಜನರಲ್ ಓವರಾಲ್. ಈಗ ದಶ ನೋಡಿದಾಗ ಕೇತು ದಶೆಯಲ್ಲಿ ಪ್ರಶ್ನೆ ಕೇಳಿದರೆ ಇಪ್ಪತ್ತೊಂಬತ್ತರವರೆಗೂ, ಆಮೇಲೆ ಶುಕ್ರ ಬರ್ತಾನೆ. ಒಂಬತ್ತು ಮತ್ತು ಎಂಟು, ಶುಕ್ರ ಹನ್ನೊಂದು ಮತ್ತು ಎರಡು. ನಿಮ್ಮ ಅನುಮಾನಗಳು ಮತ್ತು ಗಲಾಟೆಗಳು, ಕನ್ಫ್ಯೂಷನ್ಗಳು ಇಪ್ಪತ್ತೊಂಬತ್ತರವರೆಗೂ ಇರುತ್ತೆ, ಇಪ್ಪತ್ತೆಂಟರವರೆಗೂ ಇರುತ್ತೆ. ಇಪ್ಪತ್ತ ಒಂಬತ್ತರಿಂದ ಇಪ್ಪತ್ತು ವರ್ಷಗಳ ಕಾಲ ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಇದ್ದುಬಿಟ್ರೆ ಶುಕ್ರ, ಕೇತು ಆದಮೇಲೆ ಶುಕ್ರ ಬರ್ತಾನೆ, ಅದ್ಭುತವಾಗಿರ್ತಾರೆ. ಟ್ವೆಂಟಿ ಟ್ವೆಂಟಿ ಏಯ್ಟ್ವರೆಗೂ ಮಾತ್ರನೇ ಸ್ವಲ್ಪ ಇದೆಲ್ಲ ಸ್ವಲ್ಪ ಕಿತಾಪತಿ ಅಲ್ಲಿವರೆಗೂ ಆಗುತ್ತೆ, ಅಲ್ಲಿವರೆಗೂ ಸ್ವಲ್ಪ ಸಮಾಧಾನ. ಬಂದಿರತಕ್ಕಂಥ ಜಾತಕದಲ್ಲಿ ಹೆಸರು ಕಾಳನ್ನು ದಾನ ಮಾಡ್ತಾಯಿರಿ, ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ಮತ್ತು ಸೂರ್ಯನ ಆರಾಧನೆ ನೀವೇ ಮಾಡಿ, ಅವ್ರ ಪರವಾಗಿ ಸೂರ್ಯನ ಆರಾಧನೆ ನೀವೇ ಮಾಡಿ. ಮುಂದಿನ ಕರೆಗೆ ಹೋಗೋಣ.
ನಮಸ್ಕಾರ.
ಹಲೋ, ನಮಸ್ತೆ ಗುರುಜಿ.
ಹಾಂ ಹೇಳಿ ಹೇಳಿ. ನಮಸ್ಕಾರ.
ಒಂದು ಮದುವೆ ಬಗ್ಗೆ ಕೇಳಬೇಕಿತ್ತು ಗುರುಜಿ, ನನ್ನ ಬಗ್ಗೆ.
ಹಾಂ, ಡೇಟ್ ಆಫ್ ಬರ್ತ್ ಹೋಗೋಣ, ಪ್ರಶ್ನೆಶಾಸ್ತ್ರಕ್ಕೆ ಹೋಗೋಣ.
ಡೇಟ್ ಆಫ್ ಬರ್ತ್ ಗುರುಜಿ
ಹ್ಞೂ ಹೇಳಿ, ಡೇಟ್ ಆಫ್ ಬರ್ತ್ ಹೇಳಿ.
ಇಪ್ಪತ್ತು ಹತ್ತು ಸಾವಿರದ ಒಂಬೈನೂರ ತೊಂಬತ್ತು.
ಸಮಯ?
ಸಮಯ ಬೆಳಿಗ್ಗಿನ ಜಾವ ಎಂಟು ಕಾಲು.
ಎಂಟು ಕಾಲು. ಹುಟ್ಟಿದ ಊರು?
ಊರು ಮೂಡುಬಿದ್ರೆ.
ಮೂಡುಬಿದ್ರೆ. ಹಾಂ, ಪ್ರಶ್ನೆ ಏನು, ಮದುವೆಗೆ ಹುಡುಕ್ತಾ ಇದ್ದೀರಾ?
ಹೌದು ಗುರುಜಿ.
ಓಕೆ, ಇಪ್ಪತ್ತು ಅಕ್ಟೋಬರ್ ಸಾವಿರದ ಒಂಬೈನೂರ ತೊಂಬತ್ತು. ಸೊ ನಿಮ್ಮ ವಯಸ್ಸು ಇವಾಗ ಮೂವತ್ತ್ನಾಲ್ಕು ತೋರಿಸ್ತಾ ಇದೆ.
ಹೌದು ಹೌದು ಗುರುಜಿ.
ಫಸ್ಟ್ ಮ್ಯಾರೇಜೇ ಆಗಿಲ್ವಾ ನೀವಿನ್ನೂ?
ಇಲ್ಲ ಗುರುಜಿ.
ಕಸ್ಬು ನೋಡೋಣ ಏನು ಹೇಳ್ತಾರೆ. ನಿಮ್ಗೆ ಕೊಟ್ಟಿರ್ತಕ್ಕಂಥ ಟೈಮ್ ಕರೆಕ್ಟಾಗಿ ಇದು ಬರುತ್ತೆ ಹನ್ನೆರಡು. ನೀವು ಯಾಕೋ ಸ್ವಲ್ಪ ಆಧ್ಯಾತ್ಮಿಕ ಚಿಂತನೆಯಲ್ಲಿ ಇದ್ದರೆ ಹೆಂಗೆ ಮದುವೆ ಆಗುತ್ತೆ? ಹಾಂ, ಮತ್ತೆ ಹೇಳಿ.
ಹೌದು ಗುರುಜಿ.
ಹನ್ನೆರಡು ಆಧ್ಯಾತ್ಮಿಕ ಚಿಂತನೆ, ಯೋಗ, ಮೆಡಿಟೇಷನು ಎಲ್ಲ ತೋರಿಸ್ತಾ ಇದೆ.
ಹೌದು ಹೌದು ಗುರುಜಿ.
ಇದನ್ನೆಲ್ಲ ಇಟ್ಕೊಂಡ್ರೆ ನಿಮ್ಮ ಮದುವೆ ಎಲ್ಲಾಗತ್ತೆ? ಹಾಂ, ಮದುವೆ ಅಂದರೆ ಏನು? ವಿಲಾಸ, ವಿನೋದ ಅದೆಲ್ಲ ಬರುತ್ತೆ. ನಿಮ್ಮ ಮೈಂಡು, ಚಂದ್ರನ ಮೈಂಡು ಈ ಥರ ಇದ್ದರೆ ಏನು ಪ್ರೆಷರ್ಗೆ ಮದುವೆ ಆಗಬೇಕಾ ನೀವು? ಅಕ್ಕಪಕ್ಕ ಪ್ರೆಷರ್ಗೆ ಮದುವೆ ಆಗಬೇಕಾ ಅಥವಾ ಜೀವನ ಮಾಡಬೇಕು ಅಂತ ಮಾಡಬೇಕಾ? ಸೊ ನಿಮ್ಮ ವೈವಾಹಿಕ ಜೀವನ ಮಾಡಿಕೊಂಡ್ರು ಚೆನ್ನಾಗಿರಲ್ಲ.
ಸರಿ ಗುರುಜಿ.
ಹನ್ನೆರಡು ಹತ್ತಿದ್ರೆ ಚೆನ್ನಾಗಿರಲ್ಲ. ಏನಾದ್ರು ಸಾಧನೆ ಮಾಡ್ತಾ ಇದ್ದೀರ ಅಂದರೆ ಅದನ್ನು ಕಂಟಿನ್ಯೂ ಮಾಡಿ.
ಸರಿ
ಮದುವೆ ಮಾಡ್ಕೊಂಡೇ ಮಾಡಬೇಕು ಅನ್ನೋದು ಏನಿಲ್ಲ. ಸೋಷಿಯಲ್ ಪ್ರೆಷರು, ಫ್ಯಾಮಿಲಿ ಪ್ರೆಷರು ಎಲ್ಲರಿಗೂ ಇರುತ್ತೆ.
ಸರಿ.
ನಿಮ್ಮ ಹಾರೋಸ್ಕೋಪು ನಿಮಗೆ ಒಂದು ಆಧ್ಯಾತ್ಮಿಕ ಚಿಂತನೆ ಕೊಡುತ್ತೆ. ಅದನ್ನೇನಾರು ಆ ಲೈನಲ್ಲಿ ಇದ್ದರೆ okay, seventh house is showing detachment. ದಯವಿಟ್ಟು ಅದನ್ನು ಮಾಡಿದ್ರೆ ಡೆಫಿನೆಟ್ಲಿ ಸಕ್ಸಸ್ ಆಗುತ್ತೆ, ನೆಮ್ಮದಿಯಾಗಿರುತ್ತೆ. ಜಂಟಿಯಾಗಿ ಅದೇನೋ ಹೇಳ್ತಾರಲ್ಲ, ಕಟ್ಕೊಂಡು ಚಿಂತೆ ಮಾಡೋ ಬದಲು ಒಬ್ಬರೇ ಇದ್ದು ನಿಶ್ಚಿಂತೆಯಾಗಿರಿ. ಚಿಂತೆ ಬೇಕಾ, ನಿಶ್ಚಿಂತೆ ಬೇಕಾ? ಹಾರೋಸ್ಕೋಪ್ ಇಷ್ಟೇ ಹೇಳುತ್ತೆ. ಸೊ ನಿಮ್ಗೆ ಆ ದೋಷ ಇದೆ, ಪೂಜೆ ಮಾಡಿ, ಇದು ಮಾಡಿ, ಅದು ಮಾಡಿ, ಅದೆಲ್ಲ ಮಾಡಿಸ್ಕೊಂಡು ಮದುವೆ ಮಾಡ್ಕೊಂಡು ಮೇಲೆ ತಲೆ ಚಚ್ಕೋಬೇಕಷ್ಟೆ. ಪಬ್ಲಿಕ್ಕಿಗೆ ಒಳ್ಳೆ ಸಂದೇಶ ಕೊಡೋದು ನಕ್ಷತ್ರ ನಾಡಿ. ನಿಮ್ಮ ಹಾರೋಸ್ಕೋಪಲ್ಲಿ astrology ಕಲೀರಿ, ಉತ್ತಮವಾಗಿದೆ. ಫೆಬ್ರವರಿ ಹತ್ತು ನಮ್ಮ ವಾಸ್ತು ಕ್ಲಾಸ್ ಇದೆ, ಮಾರ್ಚ್ ಹದಿನೈದು ನಮ್ಮ astrology ಕ್ಲಾಸ್ ಇದೆ. ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು.